ಈ ವಿದ್ಯಾದೇಗುಲಕ್ಕೆ ವಿಭಾಗಗಳಲ್ಲಿ ಸ್ನಾತಕ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಗಳಿಸಿದ್ದು ಅವರೆಲ್ಲರೂ ದಕ್ಷರು, ಶೈಕ್ಷಣಿಕ ಉನ್ನತಿಯನ್ನು ಪಡೆದವರು, ಶೈಕ್ಷಣಿಕ ಕ್ಷಮತೆಯನ್ನು ಇನ್ನಷ್ಟು ವೃದ್ಧಿಸಿಕೊಂಡಿದ್ದಾರೆ. ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಲ್ಲದೆ ಅಂದಿನ ಶಾಸಕರಾದ ಶ್ರೀ UR ಸಭಾಪತಿ ಹಾಗೂ ಶ್ರೀ ಕೆ ರಘುಪತಿ ಪ್ರಥಮ ತಿಂಗಳಿನಲ್ಲಿಗೆ ಕಾಲೇಜಿಗೆ ಅತಿ ಅಗತ್ಯವಾದಂತಹ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಕತ್ತಲೆಯಿಂದ ಬೆಳಕಿನೆಡೆಗೆ ಅನ್ನೋದರ ಸಂಕೇತವೇ ಜ್ಯೋತಿ ಬೆಳಗಿಸುವುದರ ಸಾಂಕೇತಿಕ ಅರ್ಥ. ನಮ್ಮ ಈ ಶೈಕ್ಷಣಿಕ ವರ್ಷದ ಎಲ್ಲಾ ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳ ಮನಸ್ಸು ತೆರೆಯಲಿ, ಅವರ ಮುಂದಿನ ಬದುಕಿಗೆ ಇದು ದಾರಿದೀಪವಾಗಲಿ.
ಆ ನಿಟ್ಟಿನಲ್ಲಿ ಈ ನಮ್ಮೆಲ್ಲರ ಸಹಕಾರ ಆಗ್ತದೆ. ಖಂಡಿತ ಹೆಣ್ಣು ಮಕ್ಕಳು ವಿದ್ಯೆ ಕಲಿತು ಮುಂದೆ ಬಂದ್ರೆ ಸಮಾಜ ತನ್ನಿಂತಾನೆ ಮುಂದೆ ಬರ್ತಾ. ನಮ್ಮೆಲ್ಲರೂ ಇವತ್ತು ಪ್ರಮೋದ್ ಮಧ್ವರಾಗಿರ್ಬೋದು, ದಿವಂಗತ VS ಇರ್ಬೋದು, ಈಗಿನ ಶಾಸಕರಾದ ಪ್ರಮೋದ್ ಮಧ್ವ, ನಮ್ಮನ್ನೆಲ್ಲ ಇರಬೇಕು. ಎಲ್ಲ ಏನು ವಿದ್ಯಾರ್ಥಿನಿಯರ ಒಂದು ಬಹಳ ಒಂದು ತಾಯಿಯ ಹಾಗೆ ಒಂದು ಕಾಳಜಿ ಮಾಡುವ ಹೆಂಗಸಿದ್ರೆ ಅದು ನಿಮ್ಮ.
ಹಚ್ಚುವೆನು ನಾ ಹಣತೆ, ಕತ್ತಲನ್ನು ಗೆಲ್ಲುವೆನೆಂಬ ಜಿದ್ದಿನಿಂದಲ್ಲ, ಹಣತೆಯ ಬೆಳಕಿನಲ್ಲಿ ನಾನಿನ್ನ ಮುಖ ಕಂಡು ನೀನನ್ನ ಮುಖ ಕಂಡು ಒಬ್ಬೊಬ್ಬರನ್ನ ಅರಿತು ಪ್ರೀತಿಸಲೆಂದು ಅನ್ನುವಂಥ ಕವನಕ್ಕೆ ಅನ್ವಯ ಆಗುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಎಲ್ಲ ಅತಿಥಿಗಳು ನಾವೆಲ್ಲ ಒಟ್ಟಾಗಿ ಸೇರಿ ಬೆಳಗಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮಲ್ಲಿ ಸಾಧಾರಣ 2000 ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಪಡೆಯುವಂಥ ಒಂದು ರೀತಿಯ ವಿದ್ಯಾಸಂಸ್ಥೆ. ಜಯಶಂಕರ್ ಅವರು ಇಲ್ಲಿ ಉಲ್ಲೇಖವನ್ನು ಮಾಡಿದರು. ಎಲ್ಲ ಆರ್ಥಿಕವಾಗಿ ಹಿಂದುಳಿದಂಥ ಕುಟುಂಬಸ್ಥರೇ ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯುವಂಥ ಅವಕಾಶ ಅನ್ನುವಂಥ ರೀತಿಯಲ್ಲಿ ಈ ವಿದ್ಯಾಸಂಸ್ಥೆ ನನಗೆ ಕಾಣ್ತದೆ. ಈ ವಿದ್ಯಾಸಂಸ್ಥೆ ಒಂದು ವೇಳೆ ಇಲ್ಲಿ ರೂಪಿತ ಆಗದೆ ಹೋಗ್ತಿದ್ರೆ ಎಷ್ಟೋ ವಿದ್ಯಾರ್ಥಿನಿಯರು ಇವತ್ತು ಪ್ರಥಮ ದರ್ಜೆ ವಿದ್ಯಾಭ್ಯಾಸ ಇರ್ಬೋದು, ಸ್ನಾತಕೋತ್ತರ ಅಧ್ಯಯನ ಇರ್ಬೋದು, ಇದರಿಂದ ವಂಚಿತರಾಗುವಂಥ ಅವಕಾಶಗಳಿರ್ತಿತ್ತೋ ಅನ್ನುವಂಥ ರೀತಿಯ ಅನಿಸಿಕೆ ನನ್ನ ಮನಸ್ಸಲ್ಲಿ ಬರ್ತಾ ಉಂಟು. ನನಸಾಗಬೇಕಾಗಿದ್ರೆ ನಾವು ಶೈಕ್ಷಣಿಕ ವಿದ್ಯಾಭ್ಯಾಸದ ಶಕ್ತಿಯನ್ನ ಇವತ್ತು ಮಹಿಳೆಯರಿಗೆ ಕೊಡಬೇಕಂತ ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಇವತ್ತು ಪಠ್ಯೇತರ ಚಟುವಟಿಕೆಯ ಉದ್ಘಾಟನೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಂಡಿದ್ದಾರೆ. ನಾನು ಇತ್ತೀಚಿನ ದಿವಸ ಶ್ರೀಯುತ ಮೋಹನ್ ಆಳ್ವರವರ ವಿದ್ಯಾಸಂಸ್ಥೆಗೆ ನಾನು ಹೋಗಿದ್ದೆ. ಅಲ್ಲಿ.